ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ಟೊಮೆಟೊ ಗೊಜ್ಜು ಮೊಟ್ಟೆ ಹಾಕಿ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಬೇಗ ಆಗೋಗುತ್ತೆ. ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ. ಎಣ್ಣೆ ನೋಡಿ ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು. ಎಣ್ಣೆ ಏನಕ್ಕೆ ಈ ಕಲರ್ ಇದೆ ಅಂದರೆ, ಇದು ನಾನು ಬಜ್ಜಿ ಮಾಡಿದ್ದೆ, ಅದೇ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸಾಸಿವೆ ಹಾಕೋಣ. ಹಾಗೆ ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಎತ್ತಿಟ್ಕೊಂಡಿದ್ದೀನಿ. 3 ಈರುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕೋಣ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ, ಈರುಳ್ಳಿ ಬಣ್ಣ ಚೆಂದ ಚೇಂಜ್ ಆಗಬೇಕು. ಈರುಳ್ಳಿ ಚೆನ್ನಾಗಿ ಸಾಫ್ಟ್ ಆದಮೇಲೆ ನಾವು ಇದಕ್ಕೆ ಟೊಮೆಟೊ ಹಾಕೋಣ. ಈರುಳ್ಳಿ ಸ್ವಲ್ಪ ಬೇಗ ಸಾಫ್ಟ್ ಆಗಬೇಕಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಈಗಲೇ ಹಾಕ್ಬಿಡೋಣ. ಈರುಳ್ಳಿ ಬಣ್ಣನೂ ಚೇಂಜ್ ಆಗಿದೆ, ಈರುಳ್ಳಿನೂ ಚೆನ್ನಾಗಿ ಸಾಫ್ಟ್ ಆಗಿದೆ. ಈಗ ಕಟ್ ಮಾಡಿ ಎತ್ತಿಟ್ಕೊಂಡಿರೋಂಥ ಟೊಮೆಟೊನ ಹಾಕ್ಬಿಡೋಣ. ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಹೀಗೆ ಈ ರೀತಿ ಅರ್ಶಿನದ ಪುಡಿಯಲ್ಲಿ ಟೊಮೆಟೊನ ಮಿಕ್ಸ್ ಮಾಡೋಣ. ಈಗ ಒಂದು ಪ್ಲೇಟ್ ಮುಚ್ಚಿಟ್ಬಿಡೋಣ. ಕಡಿಮೆ ಉರಿನಲ್ಲಿ ಒಂದು 10 ನಿಮಿಷ ಚೆನ್ನಾಗಿ ಬೇಯಲಿ. ಟೊಮೆಟೊ ಎಲ್ಲ ಚೆಂದ ಸಾಫ್ಟ್ ಆಗುತ್ತೆ. ಈಗ ಪ್ಲೇಟ್ ಓಪನ್ ಮಾಡ್ತಿದ್ದೀನಿ. ಒಂದು 10 ನಿಮಿಷ ಕಡಿಮೆ ಉರಿನಲ್ಲಿ ಹಾಗೆ ಬಿಟ್ಟಿದ್ದೆ. ಒಂದು 2-2 ನಿಮಿಷಕ್ಕೆ ಪ್ಲೇಟ್ ಓಪನ್ ಮಾಡಿ ಹಾಗೆ ಟೊಮೆಟೊನ ಸಾಫ್ಟ್ ಮಾಡ್ಕೊತಿದ್ದೆ. ನೋಡ್ಬೋದು, ಈಗ ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಿದೆ.
ನೀರು ಬೇಕಾದರೆ ನೀರು ಹಾಕ್ಕೋಬೋದು, ಅಥವಾ ನೀರು ಬೇಡ ಒಂದು ಸ್ವಲ್ಪ ಗಟ್ಟಿಯಾಗೆ ಹಾಗೆ ಮಾಡ್ಕೊತೀನಿ ಅಂದರೆ ಹಾಗೆ ಮಾಡ್ಕೋಬೋದು. ನಾನು ನೀರೇನೂ ಹಾಕ್ತಿಲ್ಲ. ಸ್ವಲ್ಪ ಸಾಂಬಾರು ಪುಡಿ, ಸಾಂಬಾರಿಗೆ ಹಾಕುವಂಥ ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ಮೊದಲೇ ನಾವು ಮೆಣಸಿನ್ಕಾಯಿ ಎಲ್ಲ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿರ್ತೀವಿ, ಹಾಗಾಗಿ ಮೆಣಸಿನ ಪುಡಿ ಏನೂ ಹಾಕ್ತಿಲ್ಲ. ಇನ್ನೊಂದು 2 ನಿಮಿಷ ಹಾಗೆ ಪ್ಲೇಟ್ ಮುಚ್ಚಿಟ್ಬಿಡೋಣ. ಈಗ ಪ್ಲೇಟ್ ಓಪನ್ ಮಾಡ್ಕೊಂಬಿಡೋಣ. ಈಗ ನಾವು ಬೇಯಿಸಿ ಎತ್ತಿಟ್ಕೊಂಡಿರೋವಂಥ ಮೊಟ್ಟೆನ ಹಾಕ್ತಿದ್ದೀನಿ. ಮೊಟ್ಟೆನ ಬೇಕಿದ್ರೆ ನೀವು ಒಡೆದು ಹಾಕೋಬೋದು ಹಾಗೆ, ಅಥವಾ ಈ ರೀತಿ ಬೇಯಿಸ್ಬಿಟ್ಟು ಸಣ್ಣ ಸಣ್ಣದಾಗೆ ಕಟ್ ಹಾಕ್ಬಿಟ್ಟು, ಇಲ್ಲಿ ನೋಡಿ ಈ ರೀತಿ ಕತ್ತಿನಲ್ಲಿ ಸುಮ್ಮನೆ ಹಾಗಾಗಿ ಕಟ್ ಹಾಕ್ಬಿಟ್ಟು ಹಾಕೊಬೋದು. ಹಾಗೆ ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ರುಚಿಯಾಗಿರುವಂಥ ಟೊಮೆಟೊ ಗೊಜ್ಜು ರೆಡಿಯಾಗಿದೆ ನೋಡಿ. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ವಲ್ಪ ಮಸಾಲೆ ಹಿಡಿಯೋ ಇದು ಖಾರ ಎಲ್ಲ ಹಿಡೀಲಿ ಮೊಟ್ಟೆಗೆ, ಹಾಗಾಗಿ ಈ ರೀತಿ ಮಿಕ್ಸ್ ಮಾಡಿ ನೀವು ಸೈಡ್ ಡಿಶ್ ಆಗಾದರೂ ಈ ರೀತಿ ಮಾಡ್ಕೋಬೋದು, ಅಥವಾ ಅನ್ನದ ಜೊತೆ ಆರಾಮ್ಸೆ ನಂಚ್ಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಮೊಟ್ಟೆ ಟೊಮೆಟೊ ಗೊಜ್ಜನ್ನ ಮಾಡ್ಕೋಬೋದು ಅಂತ ಹೇಳಿ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. Thank you.